Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಸೊ ಬಿಗ್ ಬಾಸ್ ಮನೆಗೆ ಎಷ್ಟು ಗಲೀಜಾಗಿದೆ ಅಂತಂದರೆ ನೋಡಿದವರಿಗೆ ಅಸಹ್ಯ ಆಗಬೇಕು, ಅಷ್ಟು ಗಲೀಜಾಗಿದೆ. ಯಾಕೆ ಇಷ್ಟೊಂದು ಗಲೀಜಾಗಿದೆ ಅಂತಂದರೆ, ಸೊ ಈಗ ಬಿಗ್ ಬಾಸ್ ಲಕ್ಸುರಿ ಬಜೆಟ್ ಬೇಕು ಅನ್ನೋದಾದರೆ ಮನೆಯನ್ನು ಸ್ವಚ್ಛವಾಗಿಡಬೇಕು ಅಂತ ಹೇಳಿದ್ದಾರೆ. ಹಾಗಿದ್ರೆ ಸ್ವಚ್ಛವಾಗಿರೋ ಮನೇನ ಗಲೀಜು ಮಾಡೋದು ಯಾರು? ಹೌದು, ಇಲ್ಲಿ ಸ್ವಚ್ಛವಾಗಿರುವಂತಹ ಮನೇನ ರಕ್ಷಿತಾ ಮತ್ತು ಧ್ರುವಂತ್ ಅವರು ಇಬ್ಬರು ಸೇರಿ ಗಲೀಜು ಮಾಡಬೇಕು. ಸೊ ರಕ್ಷಿತಾ ಅಂತೂ ಫುಲ್ ಮಾಸ್ಟರ್ ಮೈಂಡೆಡು. ಅವ್ರು ಹೇಳ್ತಾರೆ, ಅಪ್ಪ ಯಾವ ರೀತಿಯಾಗಿ ಕ್ಲೀನ್ ಮಾಡಬೇಕು ಅಂತ ಅವರು ಬೇಜಾರು ಮಾಡ್ಕೋಬೇಕು, ಕಷ್ಟಪಡಬೇಕು, ಆ ರೀತಿಯಾಗಿ ನಾವಿಬ್ಬರು ಸೇರಿಬಿಟ್ಟು ಈ ಮನೇನ ಗಲೀಜು ಮಾಡೋಣ ಅಂತ ಹೇಳ್ಬಿಟ್ಟು ಥರ್ಮಕೋಲೆಲ್ಲ ಹಾಕ್ತಾರೆ. ಅವ್ರದ್ದು ಬ್ಯೂಟಿ ಪ್ರಾಡಕ್ಟ್ಸು, ಬಟ್ಟೆ, ಪಿಲ್ಲು, ಬ್ಲ್ಯಾಂಕೆಟ್ಸು ಎಲ್ಲನೂ ಕೂಡ ಮನೆ ತುಂಬ ಹರಡ್ತಾರೆ. ಅದಷ್ಟೇ ಅಲ್ಲದೆ ಪೇಪರ್ಗಳು, ಡಸ್ಟ್ಬಿನ್ನಲ್ಲಿರುವಂತಹ ಡಸ್ಟು ಏನಿದೆ ಎಲ್ಲನೂ ಕೂಡ ಇವಾಗ ಎಲ್ಲ ರೂಮಲ್ಲೂ ಫುಲ್ ಹರಡಾಕ್ಬಿಟ್ಟಿದ್ದಾರೆ.
ಈಗ
ಇದನ್ನೆಲ್ಲ ಕ್ಲೀನ್ ಮಾಡಿದ್ರೆ ಮಾತ್ರ ಮನೆಯವರಿಗೆ luxury budget. So luxury budget ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಮನೆಯ ಸಾಮಗ್ರಿಗಳು ಬೇಕು ಅನ್ನೋದಾದರೆ ಇವರು ಈಗ ಬಿಗ್ ಬಾಸ್ ಹೇಳಿರುವಂಥ ಕೆಲಸ ಮಾಡಬೇಕು. ಧ್ರುವಂತ್ ರಕ್ಷಿತಾ ಅವರು ಮಾಡಿರುವಂಥ ಅವಾಂತರನ ಕ್ಲೀನ್ ಮಾಡಲೇಬೇಕು. ಎಲ್ಲರನ್ನೂ ಕೂಡ ಈಗ ಗಾರ್ಡನ್ ಏರಿಯಾದಲ್ಲಿ ನಿಲ್ಲಿಸಿದ್ದಾರೆ ಕಂಟೆಸ್ಟೆಂಟ್ಗಳನ್ನು. ಕಂಟೆಸ್ಟೆಂಟ್ಗೆ ಗೊತ್ತಿಲ್ಲದಿರೋ ಥರ ಸೀಕ್ರೆಟಾಗಿ ರಕ್ಷಿತಾ ಮತ್ತು ಧ್ರುವಂತ್ ಅವ್ರನ್ನ ಮನೆ ಒಳಗಡೆ ಕಳಿಸಿ ಮನೆಯನ್ನೆಲ್ಲ ಗಲೀಜು ಮಾಡಬೇಕು ಅಂತ ಹೇಳಿದ್ದಾರೆ. ಅಪ್ಪ ನೋಡೋಕ್ಕಾಗ್ತಿಲ್ಲ, ರಕ್ಷಿತಾ ಅವರಂತೂ ಫುಲ್ ಇರೋ ಬರೋ ಕಸನ್ನೆಲ್ಲ ಹಾಕ್ತಿದ್ದಾರೆ. ಸೊ ಧ್ರುವಂತ್ ಅವರು ಅಷ್ಟೇ ಅಲ್ಲಲ್ಲಿ ಪೀಸ್ಗಳನ್ನು, ಪೇಪರ್ ಪೀಸ್ಗಳನ್ನು ಅದು ಇದು ಅಂತ ಎಲ್ಲ ಕಸವನ್ನು ಹಾಕ್ತಾ ಇದ್ದಾರೆ. ನೋಡಿದ್ರೆ ನಮಗೆ ಬೇಜಾರಾಗುತ್ತೆ, ಸೊ ಇಷ್ಟೊಂದು ಚೆನ್ನಾಗಿರೋ ಮನೇನ ಗಲೀಜು ಮಾಡ್ತಿದ್ದಾರೆ ಅಂತ. ಆದರೆ ಇದೊಂದು ಟಾಸ್ಕು, ಸೊ ಮಾಡಲೇಬೇಕು. ಇದನ್ನು ಕ್ಲೀನ್ ಮಾಡೋದಂತ ಹರಸಾಹಸನೇ ಅಂತ ಹೇಳ್ಬೋದು. ಬಟ್ಟೆ ಅಥವಾ ಪ್ರಾಡಕ್ಟ್ಸು ಏನೋ ಇದ್ರೂ ಕ್ಲೀನ್ ಮಾಡ್ಬೋದು, ಆದರೆ ನೀರೆಲ್ಲ ಹಾಕಿ ಸೋಪ್ ಆಯಿಲೆಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿ ಮನೆಯಲ್ಲೆಲ್ಲ ಹಾಕಿ ಸೊ ಅದನ್ನು ಕ್ಲೀನ್ ಮಾಡು ಅಂದಾಗ ಕಷ್ಟ ಆಗುತ್ತೆ ನಿಜವಾಗ್ಲೂ. ನೋಡೋಣ ಕ್ಲೀನ್ ಮಾಡ್ತಾರಾ ಇಲ್ವಾ ಅಂತ. ಗಿಲ್ಲಿಯವರಂತೂ ಯಾವ ಕೆಲಸ ಅಂದ್ರೂ ಅವ್ರು ಸ್ವಲ್ಪ ದೂರ ಇರ್ತಾರೆ. ಮನೆ ಕೆಲಸ ಅವರು ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡ್ತಾರೆ. ಆದರೆ ಪದೇ ಪದೇ ಹೇಳ್ತಾನೆ ಇರಬೇಕು ಅವರಿಗೆ, ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅಂತ. ಸೊ ಅಂಥದ್ರಲ್ಲಿ ಯಾವ ರೀತಿ ಕ್ಲೀನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬ್ಲೈಂಡ್ ಫೋಲ್ಡ್ ಓಪನ್ ಆಗಿದ ತಕ್ಷಣವೇ ಸೊ ಮನೆಯ ಕಂಟೆಸ್ಟೆಂಟ್ಗಳೆಲ್ಲ ಗಾರ್ಡನ್ ಏರಿಯಾದಿಂದ ಒಳಗಡೆ ಬಂದು ನೋಡಿದ್ರು ಅಯ್ಯೋ ಶಿವನೇ ಅಂತ ತಲೆ ಮೇಲೆ ಕೈ ಹಿಡ್ಕೊಂಡು ಬಾಯ್ ಬಾಯ್ ಬಡ್ಕೊತಾರೆ. ಸೊ ಏನು ಮಾಡೋದು, ಕ್ಲೀನ್ ಮಾಡಲೇಬೇಕು. ಆದರೆ ಇವ್ರಿಗೆ ಗೊತ್ತಿಲ್ಲ ಈ ಕೆಲಸ ಎಲ್ಲ ರಕ್ಷಿತಾ ಧ್ರುವಂತ್ ಅವ್ರದ್ದು ಅಂತ. ಸೊ ಗೊತ್ತಿದ್ರೂ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಬಿಗ್ ಬಾಸ್ ಕೊಟ್ಟಿರುವಂತಹ ಟಾಸ್ಕ್ ಇದು, ಮಾಡಲೇಬೇಕು. ಸೊ ಈ ಟಾಸ್ಕ್ನ ಗೆದ್ದರೆ ಮಾತ್ರ ಈ ವಾರ ಇವರಿಗೆ ಊಟ ಚೆನ್ನಾಗಿ ಸಿಗುತ್ತೆ. ಅದಷ್ಟೇ ಅಲ್ಲದೆ ಇನ್ನೊಂದು ತಪ್ಪು ಕೂಡ ಇವರು ಮಾಡಬಾರ್ದು. ಮನೆ ಕ್ಲೀನ್ ಮಾಡ್ತಾರೆ ನಿಜ, ಈ ಟಾಸ್ಕ್ ಅಂತೂ ಮಾಡೇ ಮಾಡ್ತಾರೆ. ಯಾಕೆಂದರೆ ಲಕ್ಸುರಿ ಬಜೆಟನ್ನು ಪಡ್ಕೋಬೇಕು ಅಂದರೆ ಇವರು ಕ್ಲೀನ್ ಮಾಡಲೇಬೇಕು. ಕ್ಲೀನ್ ಮಾಡಿದ ನಂತರ ಕೌಂಟ್ ಏನು ಮಾಡಬೇಕಲ್ವಾ, ಲಕ್ಸುರಿ ಬಜೆಟ್ ಬಂದಾಗ ಯಾವುದು ಎಷ್ಟು ಬೇಕು, ಯಾವ ವಸ್ತು ಎಷ್ಟು ಅವರಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಸೊ ಅದರ ಒಂದು ಅಮೌಂಟನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಿ ಕ್ಯಾಲ್ಕ್ಯುಲೇಟ್ ಮಾಡಿ ಕರೆಕ್ಟಾದಂತಹ ಒಂದು ನಂಬರನ್ನು ಬರೆದ್ರೆ ಮಾತ್ರ ಇವರಿಗೆ ಲಕ್ಸುರಿ ಬಜೆಟ್ ಸಿಗುತ್ತೆ. ಇಲ್ಲ ಅಂತಂದರೆ ಅದು ಎಕ್ಕುಟ್ಟೋಗುತ್ತೆ. ಯಾಕೆಂದರೆ ಲಾಸ್ಟ್ ಟೈಮ್ ಕೂಡ ಇವರು ಮಿಸ್ ಮಾಡಿಕೊಂಡ್ರು ಲಕ್ಸುರಿ ಬಜೆಟ್ ಅಂತಲೇ ಹೇಳ್ಬೋದು. ಆದರೆ ಈಗ ಮನೆಯನ್ನು ಕ್ಲೀನ್ ಮಾಡೋದೇ ಇವರಿಗೆ ದೊಡ್ಡ ಟಾಸ್ಕ್ ಆಗಿದೆ. ಕಸ ಎಲ್ಲ ಬಿಸಾಕಿದ್ರೆ, ನೀರೆಲ್ಲ ಹಾಕಿದ್ರೆ ಓಕೆ, ಪಾಪ ಅವರ ಒಂದು ಮೇಕಪ್ ಪ್ರಾಡಕ್ಟ್ಸ್ ಏನಿದೆ ಅದನ್ನೆಲ್ಲ ಮನೆ ತುಂಬ ಹಾಕ್ಬಿಟ್ಟಿದ್ದಾರೆ. ಸೊ ಕೆಲವೊಂದು ಇದರಲ್ಲಿ ಹಾಳಾಗುವಂಥ ಚಾನ್ಸಸ್ಸು ಇರುತ್ತೆ. ನೋಡೋಣ, ಟಾಸ್ಕ್ ಅಂತ ಕೊಟ್ಟಾಗ ಮಾಡಲೇಬೇಕು. ಇವತ್ತಿನ ಟಾಸ್ಕ್ ಹೇಗಿರುತ್ತೆ, ಮನೆಯನ್ನು ಕ್ಲೀನ್ ಮಾಡಿ ಲಕ್ಸುರಿ ಬಜೆಟ್ನ ಕರೆಕ್ಟಾಗಿ ಕೌಂಟ್ ಮಾಡಿ ಪಡಿತಾರಾ ಅಂತ ಹೇಳಿ. ಓಕೆ, ಮತ್ತೆ ಒಂದು ಹೊಸ ಅಪ್ಡೇಟಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.